ರೂಪಾಯಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಂಜೂರಾತಿ ಮಾಡಿದ್ದಾರೆ. ಅದಕ್ಕಾಗಿ ಈ ಮಾಧ್ಯಮದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಚಿವ ಸಂಪುಟದ ಸದಸ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈಗ ಆಲ್ರೆಡಿ ಇತ್ತಲ್ಲ ಸರ್, ಅದು ಬಂಡೀಪುರದ ಮತ್ತು BRTS ಅಲ್ಲಿ ಮೊದಲೇ ಇತ್ತಲ್ಲ ಸ್ಕೀಮ್ ಅದು.
157 ಅಲ್ಲ ಸರ್,
ಸ್ವಲ್ಪ ಇತ್ತು, ಇನ್ನೂ ಭಾಳಷ್ಟು ಮಾಡೋದು ಬಾಕಿ ಇತ್ತು. ಇದೆಲ್ಲ ಮಾಡಿದ ಮೇಲೆ ಇನ್ನೂ 250 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ನಾವು ಮಾಡಬೇಕಾಗ್ತದೆ. ನಮ್ಮ ಬೇಡಿಕೆಗೆ ಅನುಗುಣವಾಗಿ ಎಲ್ಲಿ ಕ್ರಿಟಿಕಲ್ ಇದೆ, ಮೋಸ್ಟ್ ಕ್ರಿಟಿಕಲ್ ಇದೆ ಅಂಥ ಕಡೆ ಬ್ಯಾರಿಕೇಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತೇನು ಈಗಾಗಲೇ ಬಜೆಟಲ್ಲಿ ಘೋಷಣೆ ಆಗಿತ್ತು, ಏನು ನಾವು ಸಾಫ್ಟ್ ರಿಲೀಸ್ ಸೆಂಟರ್ ಮಾಡ್ತೀವಿ ಅಂತೇಳಿ, ಇದು ಮೊದಲನೇದು ದೇಶದಲ್ಲೇ ಪ್ರಪ್ರಥಮವಾಗಿ ನಾವು ಮಾಡ್ತಾ ಇದ್ದೇವೆ.
ಆನೆ
ಭದ್ರಾ ಅಭಯಾರಣ್ಯದಲ್ಲಿ ಇವೇನು ಆನೆಗಳು ಹೊರಗಡೆ ಇದ್ದಾವೆ, ಅರಣ್ಯ ಪ್ರದೇಶದಿಂದ ಹೊರಗಡೆ ಇದ್ದಾವೆ. ಸುಮಾರು 75ರಿಂದ 100 ಆನೆಗಳು ಹಾಸನದಲ್ಲಿದ್ದಾವೆ, ಸುಮಾರು 75ರಿಂದ 100 ಆನೆಗಳು ಕೊಡಗುದಲ್ಲಿದ್ದಾವೆ. ಈ ಆನೆಗಳೇನು ಅರಣ್ಯದಿಂದ ಹೊರಗಡೆ ಬಂದಿದ್ದಾವೆ. ಈ ಆನೆಗಳಿಗೆ ಒಂದು ಸಾಫ್ಟ್ ರಿಲೀಸ್ ಸೆಂಟರ್ ಮಾಡಿ ಅಲ್ಲಿ ಬ್ಯಾರಿಕೇಡ್ ಹಾಕಿ ಭದ್ರಾ ಅಭಯಾರಣ್ಯದಲ್ಲಿ ಒಂದು ನಮ್ಮವರು ವಿಸ್ತೃತ ಯೋಜನಾ ವರದಿ ತಯಾರು ಮಾಡಿದ್ದಾರೆ, ತಜ್ಞರ ಜೊತೆಯಲ್ಲಿ ಸಮಾಲೋಚನೆ ಮಾಡಿದ್ದಾರೆ, ಮಾಡಿ ಅದರ ಎಲ್ಲ ರೀತಿಯ ಸಿದ್ಧತೆಗಳು ಮಾಡಿಕೊಂಡಿದ್ದಾರೆ. ಈಗ ಸಚಿವ ಸಂಪುಟದಲ್ಲಿ ಅದಕ್ಕೆ ಅನುಮೋದನೆ ಸಿಕ್ಕಿದೆ. 53 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ವರ್ಷದ ಒಳಗಾಗಿ ಇದಕ್ಕೆ ಈ ಮಾನವ ಪ್ರಾಣಿ ಸಂಘರ್ಷಕ್ಕೆ ಒಂದು ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ಳಲಿಕ್ಕೆ ಅದನ್ನು 1.5 ತಿಂಗಳಲ್ಲಿ ಟೆಂಡರ್ ಮಾಡಿ ಪ್ರಾರಂಭ ಮಾಡಿ ಬರುವ ಒಂದು ವರ್ಷಗಳ ಒಳಗಾಗಿ ಅದನ್ನು ಪೂರ್ಣಗೊಳಿಸ್ತವೆ. ಮತ್ತು ಶಾಶ್ವತವಾದಂಥ ಏನು ಪರಿಹಾರ ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಅದನ್ನು ಮಾಡುವಂಥದ್ದಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ ಅನ್ನುವಂಥ ಒಂದು ಭರವಸೆಯನ್ನು ತಮ್ಮ ಮುಖಾಂತರ ನಾನು ಸಾರ್ವಜನಿಕರಿಗೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಆನೆ ಕಾರಿಡಾರ್ದು ನೀವು ಪ್ರಪೋಸಲ್ಲು ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸಿದ್ರಿ, ಅದು ಅಲ್ಲೇ ಪೆಂಡಿಂಗ್ ಆಯಿತು. ಅಥವಾ ಇಲ್ಲಿ ಸ್ಟೇಟ್ ಗೌರ್ಮೆಂಟಿಂದ
ಕ್ಯಾಂಪಾದಲ್ಲಿ ಮೊನ್ನೆ ಹೋಗಿ ನಾನು ಭೂಪೇಂದ್ರ ಯಾದವ್ ಅವರಿಗೆ ಭೇಟಿ ಮಾಡಿದ್ದೇನೆ. ಕ್ಯಾಂಪ ಹಣದಲ್ಲಿ ಇವತ್ತು ರೈಲ್ವೆ ಬ್ಯಾರಿಕೇಡ್ ಇರ್ಬೋದು, ಕಾರಿಡಾರ್ ಇರ್ಬೋದು, ಎಲ್ಲೆಲ್ಲಿ ಏನಿದೆ ಅದಕ್ಕೆ ಅನುದಾನ ಒಂದು ಕೊಡಬೇಕು ಅಂತೇಳಿ ವಿನಂತಿ ಮಾಡಿದ್ದೇನೆ. ಅವರು ಪರಿಶೀಲನೆ ಮಾಡ್ತೀವಿ, ಇದಕ್ಕೆ ಸಹಕಾರ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಇಲ್ಲಿವರೆಗೆ ಏನೂ ಆಗಲಿಲ್ಲ.
ಎಷ್ಟು ಹಣ ಕೇಳಿದ್ರು?
ಆದರೆ ರಾಜ್ಯ ಸರ್ಕಾರ ನಾವೊಂದು 500 ಕೋಟಿ ರೂಪಾಯಿ ಕ್ಯಾಂಪದಲ್ಲಿ ಕೊಡಬೇಕು ಅಂತ ಕೇಳಿದ್ದೇವೆ. ಈಗ ನಾವು ರಾಜ್ಯ ಸರ್ಕಾರದ ವತಿಯಿಂದನೇ ಈಗ ಹೆಚ್ಚುವರಿ ಹಣ ನಮಗೆ ಆಯುರ್ವೇದದಲ್ಲಿ ಏನು ಮೀಸಲಿಕ್ಕಿದ್ದ ಅನುದಾನಕ್ಕಿಂತಲೂ ಜಾಸ್ತಿ ಅನುದಾನ ಹೋದ ವರ್ಷವೂ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಈ ವರ್ಷವೂ ಇವೆಲ್ಲ ಪೂರ್ಣಗೊಳಿಸಿ ಹಂತ ಹಂತವಾಗಿ ಹೆಚ್ಚುವರಿ ಅನುದಾನ ಬಿಡುಗಡೆ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಇವತ್ತು ಆಡಳಿತ ಯಂತ್ರದಲ್ಲಿ ಚುರುಕು ಮೂಡಿಸುವಂಥ ನಿಟ್ಟಿನಲ್ಲಿ, ಪಾರದರ್ಶಕತೆ ತರುವಂಥ ನಿಟ್ಟಿನಲ್ಲಿ ಚಾರಣ ಪಥಕ್ಕೆ ಎಲ್ಲ ಆನ್ಲೈನ್ ಬುಕ್ಕಿಂಗ್ ಮಾಡಿದ್ದೇವೆ, ಸಿಸ್ಟಮ್ ಮಾಡಿದ್ದೇವೆ. ಅರಣ್ಯ ಒತ್ತುವರಿ ಇರ್ಬೋದು, ಅರಣ್ಯದಲ್ಲಿ ಕಳ್ಳಬೇಟೆ ಮಾಡುವಂಥದ್ದು ಇರ್ಬೋದು, ಇದಕ್ಕೆ ಏನಾದರೂ ದೂರುಗಳಿದ್ದರೆ ಆನ್ಲೈನ್ ಮುಖಾಂತರನೂ FIR ಮಾಡಬೇಕು ಅನ್ನುವಂಥದ್ದು ಜಾರಿಗೆ ತಂದಿದ್ದೇವೆ. ಮತ್ತು ಇವತ್ತು ಡೆಪ್ಟಿ RF ಅವರಿಗೆ ನಿಮ್ಮದು ಕೌನ್ಸಿಲಿಂಗ್ ಮುಖಾಂತರ ಟ್ರಾನ್ಸ್ಫರ್ ಮಾಡಬೇಕು, ಟ್ರಾನ್ಸ್ಫರಲ್ಲೂ ಪಾರದರ್ಶಕತೆ ಇರಬೇಕು ಅಂತ ಅದನ್ನು ನಾವು ಜಾರಿಗೆ ತಂದಿದ್ದೇವೆ. ಇವತ್ತು ಜೀವ ವೈವಿಧ್ಯತೆ ಸಂರಕ್ಷಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಕ್ರಮಗಳನ್ನು ಅರಣ್ಯ ಇಲಾಖೆಯವರು ನಾವೆಲ್ಲ ಮಾಡ್ತಾ ಇದ್ದೇವೆ. ಮತ್ತು ಇನ್ನೂ ಭಾಳಷ್ಟು ಕಾರ್ಯಕ್ರಮಗಳು, ಯೋಜನೆಗಳಿದ್ದಾವೆ. ಹಸಿರು ಹೊದಿಕೆ ಜಾಸ್ತಿ ಮಾಡಬೇಕು. 22%, 21% ನಮ್ಮಲ್ಲಿ ಹಸಿರು ಹೊದಿಕೆ ಇದೆ ರಾಜ್ಯದಲ್ಲಿ. ಇದನ್ನು 33%ಗೆ ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿದರೆ ಹೆಚ್ಚಿನ ಒಂದು ಸಸ್ಯಗಳನ್ನು ನೆಡುವಂಥದ್ದು ಮಾಡಬೇಕಾಗಿದೆ. ಆ ದೃಷ್ಟಿಯಿಂದ ಇಲ್ಲಿವರೆಗೆ ನಾನು ಅಧಿಕಾರ ವಹಿಸಿಕೊಂಡ ನಂತರ ಜವಾಬ್ದಾರಿ ಬಂದ ಮೇಲೆ ಸುಮಾರು 8.5 ಕೋಟಿ ಸಸಿ ಇಡೀ ರಾಜ್ಯದಲ್ಲಿ ನಾವು ನೆಟ್ಟಿದ್ದೇವೆ. ಈ ವರ್ಷ ಸ್ವಲ್ಪ ಟಾಲ್ ಸೀಡ್ಲಿಂಗ್ಸು ಮತ್ತು ರಸ್ತೆ ಬದಿ ಸೀಡ್ಲಿಂಗ್ಸ್ ನೆಡಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಯಾಕೆಂದರೆ ರಸ್ತೆ ಬದಿ ಇದ್ದರೆ ಜನರಿಗೆ ಅವರ ಡೊಮೈನಲ್ಲಿರುತ್ತೆ, ಜನರ ಗಮನಕ್ಕೆ ಬರ್ತದೆ ಮತ್ತು ಅದರ ಸರ್ವೈವಲ್ ರೇಟ್ ಏನಿದೆ ಅದನ್ನು ನೋಡುವಂಥದ್ದಕ್ಕೆ ಸಾಧ್ಯತೆ ಆಗ್ತದೆ. ಆ ನಿಟ್ಟಿನಲ್ಲಿ ರಸ್ತೆ ಬದಿ ನಿಮಗೆ ಟಾಲ್ ಸೀಡ್ಲಿಂಗ್ಸ್ ಅಂದರೆ ಎತ್ತರದ ಸಸಿ ನೆಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಈಗಾಗಲೇ ನಾನು ಕೊಟ್ಟಿದ್ದೇನೆ. ಈಗ ಅದರ ಜೊತೆಯಲ್ಲಿ
ಸರ್, ಇದುವರೆಗೆ ನೀವು ವರ್ಷ ವರ್ಷ ನೀವು 8 ಕೋಟಿ 5 ಕೋಟಿ ಗಿಡ ನೆಡ್ತೀವಿ ಅಂದ್ರೆ ಇದುವರೆಗೆ ಎಷ್ಟು ಉಳಿದು ಎಷ್ಟು ಬೆಳೆದವು ಅಂತ ಗೊತ್ತಾಗ್ತಿಲ್ಲ ಸರ್. ಅದೊಂದು ಸರ್ವೆ ಲಾಸ್ಟ್ ಟೈಮ್ ನೀವು ಅದನ್ನ ಮೌಲ್ಯಮಾಪನ ಇವ್ಯಾಲ್ಯೂಯೇಷನ್ ಮಾಡಿಸಿದೆ ಅಂತ ಹೇಳಿದ್ರಿ.
ನಾನು ಜಿಯೋ ಟ್ಯಾಗ್ ಮಾಡಿಸಿ ಈಗ ಮಾಡಿದೆವು. ಎವ್ಯಾಲ್ಯೂಯೇಷನ್ ರಿಪೋರ್ಟು ನಿಮಗೆ ಕೊಡಲಿಕ್ಕೆ ಹೇಳ್ತೀನಿ.
ವೆಬ್ಬಲ್ಲಿದೆ ವೆಬ್ಗೆ ಹಾಕಿದ್ದಾರೆ.
ವೆಬ್ಬಲ್ಲಿ ಹಾಕಿದ್ದಾರೆ, ಯಾವ ಸರ್ವೆ ನಂಬರಲ್ಲಿ ಯಾವ ವಿಲೇಜಲ್ಲಿ ಎಷ್ಟು ಸಸಿ ನೆಟ್ಟಿದ್ದೇವೆ ಅಂತೇಳಿ ಹೇಳಿ. ದಯವಿಟ್ಟು ಯಾರು ಎಲ್ಲ ಕಡೆ ಇದ್ದರೆ ನೋಡ್ಕೊಳ್ಬೋದು ಆ ವೆಬ್ಬಲ್ಲಿ. ಮತ್ತು ನಾನು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದೇನೆ. 70ರಿಂದ 80% ಸರ್ವೈವಲ್ ರೇಟ್ ಇದೆ ಅಂತ ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು 2 ವರ್ಷದಲ್ಲಿ ಎಷ್ಟು ಸರ್ವೈವಲ್, ಎಷ್ಟು ಸಸ್ಯಗಳು ಬದುಕೊಳ್ತವೆ ಅಂತೇಳಿ ನಾವು ನೋಡಬೇಕಾಗ್ತದೆ. ಅದಕ್ಕೆ ವಾಟ್ರಿಂಗ್ ಮಾಡುವಂಥದ್ದು, ಅದಕ್ಕೆ ಜವಾಬ್ದಾರಿಯನ್ನು ಫಿಕ್ಸ್ ಮಾಡಿದ್ದೇವೆ. ಮತ್ತು ಪದೇ ಪದೇ ಅದನ್ನು ನೋಡುವಂಥ ಕೆಲಸನೂ ಮಾಡ್ತಾಯಿದ್ದೇವೆ. ಈಗ ಡೀಮ್ಡ್ ಫಾರೆಸ್ಟ್ ಬಗ್ಗೆ ಭಾಳಷ್ಟು ಇದೊಂದು ಎಲ್ಲರಿಗೆ ಒಂದು ಸವಾಲು ಇರುವಂಥ ಒಂದು ವಿಷಯ. ಇದ್ರ ಬಗ್ಗೆ ನಾನು ಬಂದ ಮೇಲೆ ಹಿಂದೆ ಸುಮಾರು 9,90,000 ಹೆಕ್ಟೇರ್ ಡೀಮ್ಡ್ ಫಾರೆಸ್ಟ್ ಅಂತ ಇವತ್ತು ವರದಿ ಕೊಟ್ಟಿದ್ದರು. ಅದಾದಮೇಲೆ 3,30,000 ಹೆಕ್ಟೇರ್ ಈಗಾಗಲೇ ಡೀಮ್ಡ್ ಫಾರೆಸ್ಟ್ ಅಂತೇಳಿ ನಿಗದಿ ಮಾಡಿ ಅದನ್ನು ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ಅಫಿಡವಿಟನ್ನು ಸಲ್ಲಿಸಿದ್ದೇವೆ. ಮತ್ತು ಈಗ ಒಂದು ಹೊಸದಾಗಿ ಆದೇಶ ಆಗಿದೆ. ಇವತ್ತು ಇನ್ನೊಂದು ಸಲ ಎಲ್ಲ ರೀತಿಯ ಸಮೀಕ್ಷೆ ಆಗಬೇಕು ಅಂತೇಳಿ ಪ್ರತಿಯೊಂದು ಸಮೀಕ್ಷೆ ಮಾಡಿ ಎಲ್ಲಿ ಅರಣ್ಯ ಥರ ಇವತ್ತು ಎಲ್ಲೆಲ್ಲಿ 52 ಹೆಕ್ಟರಲ್ಲಿ 1 ಹೆಕ್ಟರಲ್ಲಿ 50 ಗಿಡಗಳು ಎಲ್ಲೆಲ್ಲಿದೆ ಅದೆಲ್ಲವನ್ನೂ ಸರ್ವೆ ಮಾಡಿ ಸರ್ಕಾರಿ ಭೂಮಿಯಲ್ಲಿ ಅದಕ್ಕೆ ನೀವು ವರದಿ ಸಲ್ಲಿಸಬೇಕು ಅಂತೇಳಿ ಅದಕ್ಕೆ ನಾವು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದೇವೆ. ಪ್ರಾದೇಶಿಕ ಮಟ್ಟದಲ್ಲಿ ಪ್ರಾದೇಶಿಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದೇವೆ. ರಾಜ್ಯ ಮಟ್ಟದಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿ ಅರಣ್ಯ ಮತ್ತು ಪರಿಸರ ಇಲಾಖೆ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿ ಆ ಸಮಿತಿಗೆ ಜವಾಬ್ದಾರಿಯನ್ನು ಒಪ್ಪಿಸಿದ್ದೇವೆ. 6 ತಿಂಗಳ ಒಳಗಾಗಿ ಇದನ್ನು ಮುಗಿಸಿ ನಾವು ಸುಪ್ರೀಂ ಕೋರ್ಟ್ಗೆ ಒಂದು ಇವತ್ತು ಏನು ಮಾಡಿದ್ದೀವಿ ಅಂತೇಳಿ ಅವರಿಗೆ ವರದಿ ಕೊಡಬೇಕಾಗ್ತದೆ. ನಾನು ಸುಪ್ರೀಂ ಕೋರ್ಟ್ ಆದೇಶ ಬರೋಕ್ಕಿಂತ ಪೂರ್ವದಲ್ಲೇ ನಮ್ಮ ಅಧಿಕಾರಿಗಳಿಗೆ ಸುಮಾರು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲ ಅಧಿಕಾರಿಗಳ ಸಭೆಯನ್ನು ತೆಗೆದುಕೊಂಡು ಇದರ ಬಗ್ಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಈಗಾಗಲೇ ಆ ಕೆಲಸ ಕಾರ್ಯಾರಂಭ ಆಗಿದೆ. ಅದು ಭಾಳಷ್ಟು ನಮ್ಮ ಎದುರುಗಡೆ ಅದು ಭಾಳ ಟಫ್ ಕೆಲಸ ಇದೆ. ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಂದರೆ ಕಂದಾಯ ಇಲಾಖೆ ಜೊತೆಯಲ್ಲಿ ಸೇರಿಕೊಂಡು ಇದರ ಸಮೀಕ್ಷೆ ಮಾಡಿ ಒಂದು ಅಂತಿಮವಾದಂಥ ವರದಿ ಕೊಡಬೇಕಾಗ್ತದೆ.